ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು ಓಮಿನಿ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹಾಂ ಸರ್, ಕಳಿಸಿದೆ.
ಎಷ್ಟು ಮಾಡಲ್ ಇದು?
Sir, 2017 sir.
Owner?
Owner single owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಸರ್.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸರ್, 96,000 ಹೊಡಿದೆ ಸರ್.
91,000 ಹೊಡಿದೆಯಾ?
ಹಾಂ ಸರ್.
ಗಾಡಿ ಕಂಡೀಷನ್?
ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಟೈರ್ಗಳು?
ಟೈರ್ಗಳು ಒಂದು 60% ಇದೆ ಸರ್.
ಎಷ್ಟು ಸೀಟರ್ ಗಾಡಿ ಇದು?
5 ಸೀಟರ್ ಸರ್, ಎಲ್ಲ ಬೋರ್ಡ್ ಸರ್ ಅಲ್ಲ.
ಎಲ್ಲ ಬೋರ್ಡಾ?
ಹೌದು ಸರ್.
ಎಲ್ಲ ಬೋರ್ಡ್, 5 ಸೀಟ್ರು.
ಹೌದು ಸರ್, LPG approval ಇದೆ ಸರ್.
LPG fitted ಇದೆಯಾ?
ಹೌದು ಸರ್.
ಕಂಪ್ನಿ ಫಿಟೆಡಾ, ನೀವು ಮಾಡ್ಸಿರೋದಾ?
ಇಲ್ಲ ಸರ್, ಕಂಪ್ನಿ ಫಿಟೆಡ್.
ಕಂಪ್ನಿ ಫಿಟೆಡಾ?
ಹಾಂ, ಅಪ್ರೂವಲ್ ಇದೆ RC ಕಾರ್ಡಲ್ಲಿ.
ಹ್ಞೂ ಹ್ಞೂ ಎಷ್ಟು ಬರ್ತದೆ ಮೈಲೇಜ್ ಗಾಡಿ ಇದು?
ಸರ್, ಪೆಟ್ರೋಲ್ಗೆ 16 ಬರುತ್ತೆ ರೀ.
ಹಾಂ.
ಸಿಲಿಂಡ್ರಿಗೆ ಹಾಕಿ, ಒಂದು ಸಿಲಿಂಡರ್ ಹಾಕಿದ್ರೆ 300 ಕಿಲೋಮೀಟರ್ ಕೊಡಿ ಸರ್.
ಗಾಡಿ ಏನು ಡೆಂಟು ಕ್ರ್ಯಾಚಸ್ ಏನಾಗಿಲ್ಲ ತಾನೆ?
ಸ್ವಲ್ಪ ಸಣ್ಣ ಪುಟ್ಟ ಆಗಿದೆ ಸರ್, ಮಾಡಿಸಿದ್ದಾರೆ.
ಹ್ಞೂ ಹ್ಞೂ ಓಕೆ.
ಆಗಿದೆ ಸರ್, ಸಣ್ಣ ಪುಟ್ಟ ಆಗಿದೆ. ಕುಷನ್ ವರ್ಕ್ ಎಲ್ಲ ರೆಡಿ ಇದೆ ಸರ್.
ಹೌದಾ?
ಹೌದು ಸರ್.
ಎಲ್ಲಿ ಬರ್ತದೆ ಗಾಡಿ ಲೊಕೇಶನ್ ಇದು?
Sir, Haveri district, Kanavalli sir.
Haveri district.
Kanavalli, Kanavalli sir.
Kanavalli ಅಂತನಾ?
ಹಾಂ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, 2.60 ಆಗಿದೆ ಸರ್.
2.60.
ಹಾಂ, 2,60,000 ಸರ್.
ಹ್ಞೂ ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು 5-10 ಸಾವಿರ ಹೆಚ್ಚು ಕಮ್ಮಿ ಕೊಡೋದು ಸರ್ ಬಂದ್ರೆ.
ಒಂದು 2.5 ಮಾಡಿಕೊಡ್ತೀರಾ?
ಹಾಂ, ಲೋನು ಅದು ಇದು ಅಂತ, ಅದು ಏನು ಲೋನ್ ಏನು ಅಂದ್ರೆ ಲೋನಿಗೆ ಅಂತ ಕೊಡಲ್ಲ ಸರ್ ಗಾಡಿ ನಾನು.
ಹಾಂ ಹಾಂ
ಫುಲ್ ಕ್ಯಾಶ್ ಆದ್ರೆ ಅಷ್ಟೇ ಕೊಡ ಸರ್, ಇಲ್ಲಾಂದ್ರೆ ಕೊಡಲ್ಲ.
ಓಕೆ ಓಕೆ ಈಗ ಮಾಡಲ್ ಎಷ್ಟು ಗಾಡಿ?
2017 ಸರ್, ಸಿಂಗಲ್ ಓನರ್, ತಗೊಳ್ಳೋರು ಎರಡನೇ ಓನರ್.
ಓನರ್ ಸಿಂಗ್. ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
2.5 ಫೈನಲ್ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಆಯಿತು, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ ಸರ್.
ನಮ್ಮ ಕಡೆಯಿಂದ ಯಾರಾದ್ರು ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Thank you sir.